ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ಸಪ್ರೇಮ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ಶೃಂಗೇರಿ ಪೀಠದ ಮಾಣಿಕ್ಯ ಅಂತಲೇ ಕರೆಸ್ಕೊಂಡಂತಹ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಬಗ್ಗೆ, ಅವರು ದೇಹವನ್ನ ತ್ಯಜಿಸಿದ ನಂತರ ಆದಂತಹ ಕೆಲವೊಂದು ಸತ್ಯ ಘಟನೆಗಳನ್ನ, ಕೆಲವೊಬ್ಬ ಗುರುಬಂಧುಗಳ ಸತ್ಯ ಘಟನೆಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಹಂಚ್ಕೋತಾ ಇದ್ದೀನಿ. ಗುರುವಿನ ಅನುಭವಕ್ಕೆ ಬರದೇ ಇರ್ತಕ್ಕಂಥದ್ದೇನೂ ಇಲ್ಲ. ಒಬ್ಬ ಸಮರ್ಥ ಗುರುವಿಗೆ ತನ್ನ ಶಿಷ್ಯನಿಗೆ ಏನ್ ಬೇಕು, ಯಾವ ಕಾಲಕ್ಕೆ ಏನನ್ನ ಕೊಡ್ಬೇಕು ಅನ್ನುವಂಥದ್ದು ಗೊತ್ತಿರುತ್ತೆ ಅನ್ನೋದಕ್ಕೆ ನಾನೀಗ ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಗುರು ಬಂಧುಗಳ ಈ ಘಟನೆ ಪ್ರತ್ಯಕ್ಷ ಸಾಕ್ಷಿ ಆಗುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೃಷ್ಣಸ್ವಾಮಿ ಎನ್ನುವಂತಹ ಬೆಂಗಳೂರಿನ ಒಬ್ಬ ಗುರುಬಂಧುಗಳು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವರಿಗೆ ಅಧ್ಯಾತ್ಮದ ಸೆಳೆತ ಇರುತ್ತೆ. ಅವರಿಗೆ ಸಂಸಾರದ ಮೇಲೆ ಯಾವುದೇ ರೀತಿಯ ಆಸೆ ಇರೋದಿಲ್ಲ. ಅವರಿಗೆ ಸನ್ಯಾಸಿ ಆಗಬೇಕು ಅನ್ನುವಂತಹ ಬಯಕೆ ಇತ್ತಂತೆ ಅವರಿಗೆ. ಹಂಗಾಗಿ ಸನ್ಯಾಸಿಯಾಗುವಂತಹ ತೀವ್ರ ಆಕಾಂಕ್ಷೆಯಿಂದ ಅವರು ಒಂದು ದಿನ ಮನೆಯಲ್ಲಿ ಯಾರಿಗೂ ಹೇಳ್ದರ ಶೃಂಗೇರಿಗೆ ಹೊರಟು ಬಿಡ್ತಾರಂತೆ. ಶೃಂಗೇರಿಗೆ ತಲುಪಿದ ನಂತರ ಅಲ್ಲಿ ಏನ್ ಮಾಡ್ಬೇಕು, ಸನ್ಯಾಸ ದೀಕ್ಷೆಯನ್ನ ತಗೊಳ್ಳಿಕ್ಕೆ ನಾನು ಯಾರನ್ನ ಕೇಳ್ಬೇಕು, ಯಾರನ್ನ ಭೇಟಿ ಆಗ್ಬೇಕು ಅನ್ನುವಂಥದ್ದು ಗೊತ್ತಿಲ್ದರ ಶಾರದಾಂಬ ದೇವಸ್ಥಾನದ ಮುಂಭಾಗ ನಿಂತಿರ್ತಾರೆ. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೂಡ ಶಾರದಾಂಬ ದೇವಸ್ಥಾನದ ಮುಂದೆಯೇ ನಿಂತಿರ್ತಾರೆ. ಇವರನ್ನ ನೋಡಿದಂತ ಅಲ್ಲಿರ್ತಕ್ಕಂತಹ ಮಠದ ಸಿಬ್ಬಂದಿ ಇವರ ಬಳಿ ಬಂದು ಕೇಳ್ತಾರೆ, ತಾವು ಬೆಳಿಗ್ಗೆಯಿಂದಲೂ ಮಧ್ಯಾಹ್ನದವರೆಗೂ ಕೂಡ ನಿಂತಿದ್ದೀರಿ, ಯಾರನ್ನಾದ್ರೂ ತಾವು ಭೇಟಿ ಆಗ್ಬೇಕಾ ಅಥವಾ ಯಾರಿಗಾದ್ರೂ ತಾವು ಕಾಯ್ತಾ ಇದ್ದೀರಾ ಅಥವಾ ಏನಾದ್ರೂ ಸಮಸ್ಯೆ ಉಂಟಾ ಅಂತ ಆ ಮಠದ ಸಿಬ್ಬಂದಿ ಕೇಳಿದಾಗ ಕೃಷ್ಣಸ್ವಾಮಿ ಅವರು ಹೇಳ್ತಾರೆ, ನಾನು ಇಲ್ಲಿಗೆ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದೆ, ಗುರುಗಳನ್ನ ಭೇಟಿ ಮಾಡಿ ಸನ್ಯಾಸ ದೀಕ್ಷೆಯನ್ನ ನಾನು ತಗೊಳ್ಬೇಕು ಎನ್ನುವಂತ ಕಾರಣಕ್ಕಾಗಿ ನಾನು ಬಂದಿದ್ದೇನೆ ಅಂತೇಳಿ ತಮ್ಮ ಮನಸ್ಸಿನ ಅಪೇಕ್ಷೆಯನ್ನ ಮಠದ ಸಿಬ್ಬಂದಿಗೆ ಅವರು ಹೇಳ್ತಾರೆ. ಆಗ ಮಠದ ಸಿಬ್ಬಂದಿ ಹೇಳ್ತಾರೆ, ಗುರುಗಳನ್ನ ಈಗ ಭೇಟಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಗುರುಗಳು ಅಂತರ್ಮುಖರಾಗಿದ್ದಾರೆ, ಸದ್ಯಕ್ಕೆ ಯಾರಿಗೂ ಕೂಡ ಭೇಟಿಗೆ ಅವಕಾಶ ಇಲ್ಲ. ಹಾಗಿದ್ರೂ ಕೂಡ ನಿಮ್ಮ ಆ ಪುಣ್ಯ ಏನಾದ್ರೂ ಇತ್ತಪ್ಪ ಅಂದ್ರೆ ನಿಮ್ಮ ಪುಣ್ಯದ ಫಲದಿಂದ ಏನಾದ್ರೂ ಆ ನರಸಿಂಹವನದಲ್ಲಿ ನಿಮ್ಗೆ ಗುರುಗಳ ದರ್ಶನ ಆಗಬಹುದು. ಹಾಗಾಗಿ ನರಸಿಂಹವನಕ್ಕೋಗಿ ಅಲ್ಲಿ ಗುರುಗಳ ದರ್ಶನವನ್ನ ನೀವು ಸಿಕ್ಕಿದ್ರೆ, ನಿಮ್ಮ ಅದೃಷ್ಟ ಇದ್ರೆ ಆಗಬಹುದು, ಅಲ್ಲಿ ಹೋಗ್ಬೇಕಾದ್ರೆ ಪ್ರಯತ್ನ ಮಾಡಿ ಅಂತೇಳಿ ಮಠದ ಸಿಬ್ಬಂದಿ ಕೃಷ್ಣಸ್ವಾಮಿ ಅವರನ್ನ ನರಸಿಂಹವನಕ್ಕೆ ಕಳಿಸ್ತಾರೆ. ನರಸಿಂಹವನಕ್ಕೆ ಬಂದಂತಹ ಕೃಷ್ಣಸ್ವಾಮಿ ಅವರು ಗುರುಗಳು ಇದ್ದಂತಹ ಕೋಣೆಯ ಹೊರಗಡೆ, ಕಿಟಕಿಯ ಹೊರಗಡೆ ಗುರುಗಳು ಬಂದು ದರ್ಶನ ಕೊಡ್ತಾರೇನೋ ಅಂತ ಕಾಯ್ತಾರೆ. ಇವರ ಅದೃಷ್ಟ ಎಂಬಂತೆ ಸುಮಾರು ಕ್ಷಣಗಳ ನಂತರ ಗುರುಗಳು ತಾವು ಇದ್ದಂತಹ ಕೊಠಡಿಯಿಂದ ಹೊರಬಂದು ಕೃಷ್ಣ ಸ್ವಾಮಿಯ ಕಡೆಗೆ ದೃಷ್ಟಿಯನ್ನ ಹಾಯಿಸಿ ಒಮ್ಮೆ ಮಂದಹಾಸವನ್ನ ಬೀರಿ ಪುನಃ ತಾವು ಗುರುಗಳು ತಾವು ಇದ್ದಂತಹ ಕೊಠಡಿಗೆ ತೆರಳುತ್ತಾರಂತೆ. ಗುರುಗಳ ದರ್ಶನವನ್ನ ಮಾಡಿದಂತಹ ಕೃಷ್ಣ ಸ್ವಾಮಿ ಅವರಿಗೆ ರೋಮಾಂಚನ ಆಗತ್ತಂತೆ. ಮತ್ತೆ ಮತ್ತೆ ಅವರ ದರ್ಶನವನ್ನ ಮಾಡಬೇಕು ಅನ್ನುವಂತಹ ಬಯಕೆ ಅವರಲ್ಲಿ ಉಂಟಾಗತ್ತಂತೆ. ಹಾಗಾಗಿ ಮತ್ತೆ ಅವರ ದರ್ಶನ ಸಿಗಬಹುದು ಅಂತೇಳಿ ಸುಮಾರು ಹೊತ್ತು ಗುರುಗಳ ಕೊಠಡಿ ಆ ಹೊರಗಡೆ ಕಾಯ್ತಾರಂತೆ. ಎಷ್ಟೊತ್ತು ಕಾದ್ರೂ ಕೂಡ ಗುರುಗಳ ದರ್ಶನ ಆಗೋದೇ ಇಲ್ಲ, ಸಿಗೋದೇ ಇಲ್ಲ. ಆದ್ರೂ ಕೂಡ ಗುರುಗಳ ದರ್ಶನ ಆಗುವವರೆಗೂ ನಾನು ಇಲ್ಲಿಂದ ಹಿಂತಿರುಗೋದಿಲ್ಲ ಅಂತೇಳಿ ಹಠವನ್ನ ಹಿಡಿದು ಕೃಷ್ಣ ಸ್ವಾಮಿಯವರು ಅಲ್ಲೇ ಕೂತಿರ್ತಾರೆ. ಆದರೆ ಸುಮಾರು ಸಮಯದ ನಂತರ ಅಲ್ಲಿ ಪಕ್ಕದಲ್ಲಿದ್ದಂತಹ ಇನ್ನೊಬ್ಬ ಸಿಬ್ಬಂದಿ ಬಂದು ಕೃಷ್ಣಸ್ವಾಮಿ ಅವರನ್ನ ಕೇಳ್ತಾರಂತೆ, ಸ್ವಾಮಿಗಳೇ, ಇಲ್ಲಿ ರಾತ್ರಿ ಆಗ್ತಾ ಇದೆ, ತಾವು ಮಲಗ್ಲಿಕ್ಕೆ ಉಳ್ಕೊಳ್ಳಿಕ್ಕೆ ನಾನು ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಮಠದಲ್ಲಿ ಆ ಕೃಷ್ಣಸ್ವಾಮಿ ಅವರಿಗೆ ಉಳ್ಕೊಳ್ಳಿಕ್ಕೆ ತಂಗ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿ ಮತ್ತೆ ಆ ಸಿಬ್ಬಂದಿ ನಾನು ಮತ್ತೆ ನಿಮ್ಮನ್ನ ನಾಳೆ ಬಂದು ನಾನು ಭೇಟಿ ಆಗ್ತೇನೆ ಅಂತೇಳಿ ಮಠದ ಸಿಬ್ಬಂದಿ ಅಲ್ಲಿಂದ ಹೊರಡ್ತಾರಂತೆ. ಮತ್ತೆ ಮರುದಿನ ಬೆಳಿಗ್ಗೆ ಮಠದ ಸಿಬ್ಬಂದಿ ಆ ಕೃಷ್ಣಸ್ವಾಮಿ ಅವರನ್ನ ಬಂದು ಭೇಟಿ ಆಗ್ತಾರಂತೆ. ಭೇಟಿಯಾಗಿ ಹೇಳ್ತಾರಂತೆ, ನೀವು ಮನೆಯಲ್ಲಿ ಯಾರಿಗೂ ಕೂಡ ಹೇಳದೆ ಬಂದಿದ್ದೀರಂತೆ, ಹಾಗಾಗಿ ನಿಮಗೆ ಸನ್ಯಾಸ ದೀಕ್ಷೆಯನ್ನ ಕೊಡ್ಲಿಕ್ಕೆ ಗುರುಗಳು ಒಪ್ತಾ ಇಲ್ಲ, ಹಾಗಾಗಿ ನಿಮ್ಮ ತಂದೆ ತಾಯಿಗಳ ಅನುಮತಿ ಇದ್ದರೆ, ನಿಮ್ಮ ತಂದೆ ತಾಯಿಗಳು ಒಪ್ಪಿಗೆಯನ್ನ ಕೊಟ್ಟರೆ ಮಾತ್ರ ಸನ್ಯಾಸ ದೀಕ್ಷೆಯನ್ನ ಕೊಡಬಹುದು ಅಂತ ಗುರುಗಳು ಹೇಳಿದ್ದಾರೆ ಎನ್ನುವಂತ ಮಾತನ್ನ ಆ ಮಠದ ಸಿಬ್ಬಂದಿ ಕೃಷ್ಣಸ್ವಾಮಿ ಅವರಿಗೆ ಹೇಳ್ತಾರೆ. ಕೃಷ್ಣಸ್ವಾಮಿ ಅವರು ಅದಾದ್ಮೇಲೆ ಅವರ ತಂದೆ ತಾಯಿಗಳಿಗೆ ಪತ್ರವನ್ನ ಬರೀತಾರೆ. ಪತ್ರ ತಲುಪಿದ ಒಂದು ವಾರದ ನಂತರ ಅವರ ತಂದೆ ತಾಯಿಗಳು ಶೃಂಗೇರಿ ಮಠಕ್ಕೆ ಬರ್ತಾರೆ. ಶೃಂಗೇರಿ ಮಠಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಮಠದ ಸಿಬ್ಬಂದಿ ತಂದೆ ತಾಯಿಗಳನ್ನ ಜೊತೆಗೆ ಕೃಷ್ಣ ಸ್ವಾಮಿಗಳನ್ನ ಕೂರಿಸ್ಕೊಂಡು ಅವ್ರು ಹೇಳ್ತಾರೆ, ತಂದೆ ತಾಯಿಗಳಿಗೆ ನೋವನ್ನ ಕೊಟ್ಟು ಸನ್ಯಾಸ ದೀಕ್ಷೆಯನ್ನ ತಕೊಳ್ತಕ್ಕಂಥದ್ದು ತಪ್ಪು. ಆದ್ದರಿಂದ ಸನ್ಯಾಸಿಯಾಗುವಂತಹ ಆಸೆಯನ್ನ ಬಿಟ್ಟು ಬಿಟ್ಟು ಲೌಕಿಕ ಜೀವನವನ್ನ ನೀವು ನಡೆಸಿ ಗುರುಗಳ ಕೃಪೆ ನಿಮ್ಮ ಮೇಲಿದೆ, ಅವರ ಆಶೀರ್ವಾದದಿಂದ ನಿಮಗೆ ಶ್ರೇಯಸ್ಸುಂಟಾಗುತ್ತೆ ಅಂತ. ಇದು ನನ್ನ ಮಾತಲ್ಲ, ಗುರುಗಳು ತಮಗೆ ಹೇಳಲಿಕ್ಕೆ ಹೇಳಿರುವಂತ ಮಾತು ಅಂತೇಳಿ ಆ ಮಠದ ಸಿಬ್ಬಂದಿ ಹೇಳ್ತಾರಂತೆ. ಬಹುಶಃ ಈ ವ್ಯಕ್ತಿ ಮನೆಯಿಂದ ಯಾರಿಗೂ ಹೇಳದೆ ಬಂದಿರತಕ್ಕಂಥದ್ದು ಈ ವ್ಯಕ್ತಿಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಆದರೆ ಅದು ಗುರುಗಳಿಗೆ ಗೊತ್ತಾಗಿರುತ್ತೆ. ಗುರುಗಳು ಆ ವ್ಯಕ್ತಿಯನ್ನ ಸಿಬ್ಬಂದಿಗೆ ಆ ವ್ಯಕ್ತಿಗೆ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರವನ್ನ ತಿಳಿಸಿ, ಸನ್ಯಾಸ ಅನ್ನುವಂಥದ್ದು ಪರಿಪೂರ್ಣ ಆದ್ಮೇಲೆ ಎಲ್ಲವನ್ನ ಅನುಭವಿಸಿದ ನಂತರ ಆ ಆಶ್ರಮವನ್ನ ಸ್ವೀಕಾರ ಮಾಡಬೇಕು. ಈ ಅರಿಷಡ್ವರ್ಗಗಳನ್ನ ಗೆಲ್ದರ, ಮಾಯೆಯನ್ನ ಗೆಲ್ದರ, ಯಾವುದೋ ಒಂದು ವೈರಾಗ್ಯಕ್ಕೆ ಒಳಗಾಗಿ ಅಥವಾ ಯಾವುದೋ ಒಂದು ತೊಂದರೆಗೆ ಒಳಗಾಗಿ ಜೀವನದ ಮೇಲೆ ಜಿಗುಪ್ಸೆ ಬಂದು ಸನ್ಯಾಸ ದೀಕ್ಷೆಯನ್ನ ತಕೊಳ್ತಕ್ಕಂಥದ್ದಲ್ಲ. ಸನ್ಯಾಸ ಅನ್ನುವಂಥದ್ದು ಸಂತೃಪ್ತಿಯಿಂದ ಬರಬೇಕು ಎನ್ನುವಂತಹ ಮಾತನ್ನ ಸಿಬ್ಬಂದಿಗೆ ಹೇಳಿ ಆ ವ್ಯಕ್ತಿಗೆ ತಲುಪಿಸಿ ಆ ವ್ಯಕ್ತಿಯ ಬದುಕನ್ನ ಬದಲಾಯಿಸ್ತಾರೆ. ಆ ವ್ಯಕ್ತಿಯ ಮಾತು, ಸಿಬ್ಬಂದಿಯ, ಈ ಮಠದ ಸಿಬ್ಬಂದಿಯ ಮಾತನ್ನ ಕೇಳಿದಂತಹ ಕೃಷ್ಣಸ್ವಾಮಿ ಅವರು ಅವರ ತಂದೆ ತಾಯಿಗಳ ಜೊತೆಗೆ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಇನ್ನು ಹೆಚ್ಚಿನ ವಿದ್ಯಾಭ್ಯಾಸವನ್ನ ಏನು ಮಾಡಿರ್ಲೇ ಹೋದ್ರು ಕೂಡ ಗುರುಗಳು ಹೇಳ್ದಂತೆ ಒಳ್ಳೆಯ ಹುದ್ದೆಯನ್ನ ಏರ್ತಾರೆ. ಒಳ್ಳೆಯ ಗುರುಗಳ ಕೃಪೆಯಿಂದ ಇವತ್ತು ಜೀವನದಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ವಿಶೇಷವಾಗಿರ್ತಕ್ಕಂತಹ ಜೀವನದ ಎಲ್ಲ ಮಜಲುಗಳನ್ನ ಅವರು ಅನುಭವಿಸಿ ವಿಶೇಷವಾಗಿ ಇವತ್ತು ಆನಂದವಾಗಿದ್ದಾರೆ. ಇದಕ್ಕೆಲ್ಲವೂ ಕೂಡ ಗುರುಗಳೇ ಕಾರಣ ಅಂತ ಕೃಷ್ಣಸ್ವಾಮಿ ಅವರು ಗುರುಗಳನ್ನ ಇವತ್ತಿಗೂ ಕೂಡ ಸ್ಮರಿಸ್ತಾ ಇದ್ದಾರೆ ಅನ್ನುವಂಥದ್ದು ಒಂದು. ಇದೊಂದು ಘಟನೆ. ಇದಾದ್ರೆ ಗುರುಗಳ ಪ್ರೀತಿ, ಗುರುಗಳ ಕರುಣೆ ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಗುರುಗಳ ಪ್ರೀತಿ, ಗುರುಗಳ ಕರುಣೆ, ಗುರುಗಳ ಪ್ರೇಮ ಅದು ಸೀಮಾತೀತ. ಕೇವಲ ಒಂದು ಸೀಮೆಗೆ ಮಾತ್ರ ಅಥವಾ ಒಬ್ಬ ವ್ಯಕ್ತಿಗೆ ಮಾತ್ರ ಅಥವಾ ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಪ್ರಾಣಿಗಳಲ್ಲಿಯೂ ಕೂಡ ಗುರುಗಳು ದಯೆಯನ್ನ ಇರಿಸಿದ್ರು ಅನ್ನುವುದಕ್ಕೆ ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಘಟನೆ ಸಾಕ್ಷಿ ಆಗುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶೃಂಗೇರಿ ಮಠದ ಆನೆ ಒಂದ್ಸಾರಿ ಚೆಂಡಿ ಹಿಡ್ಕೊಂಡಿರುತ್ತಂತೆ. ಬಹಳ ದಿನದವರೆಗೂ ಕೂಡ ಆಹಾರವನ್ನ ಮುಟ್ಟದೆ ತನ್ನ ಹತ್ರಕ್ಕೆ ಯಾರನ್ನು ಕೂಡ ಆನೆ ಸೇರಿಸ್ತಾ ಇರ್ಲಿಲ್ವಂತೆ. ಮಾವುತನಿಗೂ ಕೂಡ ಅದನ್ನ ಸರಿದಾರಿಗೆ ತರ್ಲಿಕ್ಕೆ ಆಗೋದೇ ಇಲ್ಲ. ಜನ ಆ ಆನೆಗೆ ಹುಚ್ಚಿಡ್ದಿದೆ ಅಂತೇಳಿ ತೀರ್ಮಾನಿಸಿ ಕಾಡಿಗೆ ಈ ಆನೆಯನ್ನ ಬಿಟ್ಟು ಬರ್ಬೇಕು ಅಂತೇಳಿ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಅಂತರ್ಮುಖಿಗಳಾಗಿದ್ದಂತಹ ಸಂದರ್ಭ ಗುರುಗಳು. ಆಗ ಇದ್ದಕ್ಕಿದ್ದಂತೆ ಬಹಿರ್ಮುಖರಾಗ್ತಾರೆ ಗುರುಗಳು. ಆನೆಯ ಕೂಗಾಟ ಕೇಳಿಸುತ್ತೆ ಗುರುಗಳಿಗೆ. ಕೂಡಲೇ ಗಜಶಾಲೆ ಹತ್ರ ಗುರುಗಳು ಬರ್ತಾರೆ. ಗುರುಗಳು ಗಜಶಾಲೆ ಹತ್ರ ಬಂದು ಅಲ್ಲಿದ್ದಂತಹ ವ್ಯಕ್ತಿಗಳು ಗುರುಗಳಿಗೆ ಹೇಳ್ತಾರೆ, ಆನೆಗೆ ಗುರುಗಳೇ ಹುಚ್ಚಿಡ್ದಿದೆ, ಹಾಗಾಗಿ ಅದರ ಹತ್ರ ಹೋದ್ರೆ ಯಾರನ್ನು ಕೂಡ ಬಿಡೋದಿಲ್ಲ ಅದು, ಹಾಗಾಗಿ ತಾವು ದಯವಿಟ್ಟು ಅದರ ಹತ್ರ ಹೋಗಬೇಡಿ ಅಂತೇಳಿ ಅಲ್ಲಿರ್ತಕ್ಕಂಥ ಜನ ಗುರುಗಳಿಗೆ ವಿನಂತಿಯನ್ನ ಮಾಡ್ಕೋತಾರೆ. ಆಗ ಗುರುಗಳು, ಇರ್ಲಪ್ಪ ನಾವೊಮ್ಮೆ ನೋಡ್ತೇವೆ ಅಂತೇಳಿ ಗುರುಗಳು ಆನೆಯ ಹತ್ರ ಹೋಗಿ ಅದರ ಸೊಂಡಿಲಿನ ಮೇಲೆ ಕೈಯನ್ನ ಆಡಿಸಿ ಮೃದುವಾದ ಧ್ವನಿಯಲ್ಲಿ ಕೇಳ್ತಾರೆ, ಯಾಕಪ್ಪ ಏನಾಗಿದೆ ಅಂತ ಆನೆಯನ್ನ ಕೇಳ್ತಾರೆ ಗುರುಗಳು. ಮೃದುವಾಗಿ ಆ ಸೊಂಡಿಲಿನ ಮೇಲೆ ಕೈಯಾಡಿಸ್ತಾ ಅದರ ದೇಹವನ್ನ ಮೆಲ್ಲ ಮೆಲ್ಲ ಸ್ಪರ್ಶ ಮಾಡ್ತಾ ಕೇಳ್ತಾರೆ. ಆಗ ಅದಕ್ಕೆ ಉತ್ತರ ಎಂಬಂತೆ ಆನೆ ತಲೆಯನ್ನ ತೂಗಿ, ತನ್ನ ತಲೆಯನ್ನ ಬಾಗಿ ತನ್ನ ಮುಂಗಾಲನ್ನ ಎತ್ತಿ ತೋರಿಸುತ್ತಂತೆ ಗುರುಗಳಿಗೆ ಆನೆ. ಗುರುಗಳು ಒಮ್ಮೆ ಅದರ ಕಾಲನ್ನ ನೋಡ್ತಾರಂತೆ, ಅದರ ಅಂಗಾಲಿಗೆ ಕಬ್ಬಿಣದ ಮೊಳೆಯೊಂದು ಚುಚ್ಕೊಂಡಿರತ್ತಂತೆ. ಗುರುಗಳು ಅಲ್ಲಿರ್ತಕ್ಕಂಥ ನೌಕರರನ್ನ ಕರೆದು ಆ ಮೊಳೆಯನ್ನ ಜೋಪಾನವಾಗಿ ತೆಗೆಸ್ತಾರಂತೆ. ಅದಾದ್ಮೇಲೆ ಆ ಗಾಯಕ್ಕೆ ಚಿಕಿತ್ಸೆಯನ್ನ ಮಾಡಿಸ್ತಾರಂತೆ. ಆಗ ಆನೆ ಯಾವ ತಕರಾರನ್ನು ಕೂಡ ಮಾಡದೆ ಚಿಕಿತ್ಸೆಗೆ ಸ್ಪಂದಿಸುತ್ತಂತೆ. ಎಲ್ಲಿಯ ಆನೆ, ಎಲ್ಲಿಯ ನರಸಿಂಹವನದಲ್ಲಿ ಇರ್ತಕ್ಕಂತಹ ಅಂತರ್ಮುಖಿಗಳಾಗಿರ್ತಕ್ಕಂತಹ ಗುರುಗಳು, ಬಹುಶಃ ಆನೆಯ ಕೂಗು ಗುರುಗಳಿಗೆ ಕೇಳಿಸಿರ್ಬೇಕು. ಹಾಗಾಗಿ ಯಾವ ಮಾತನ್ನು ಆಡ್ದರ ಚಂಡಿ ಹಿಡಿದಿರ್ತಕ್ಕಂಥ ಆನೆ ಗುರುಗಳಿಂದ ಚಿಕಿತ್ಸೆಯನ್ನ ಮಾಡಿಸ್ಕೊಳ್ತು. ಅಂದ್ರೆ ಗುರುಗಳ ಕರುಣೆ ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತ ಅಲ್ಲ, ಪ್ರಾಣಿಗಳಿಗೂ ಕೂಡ, ಪಕ್ಷಿಗಳಿಗೂ ಕೂಡ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೂ ಕೂಡ ಅವರ ಕರುಣೆ ಎನ್ನುವಂಥದ್ದು ಸಿಗುತ್ತೆ. ಶುದ್ಧವಾಗಿರ್ತಕ್ಕಂಥ ಭಕ್ತಿ, ಶುದ್ಧವಾಗಿರ್ತಕ್ಕಂತಹ ಪ್ರಾರ್ಥನೆ ನಮ್ಮದಾಗಿದ್ರೆ ಗುರು ನಮ್ಮನ್ನ ಕಾಪಾಡ್ತಾನೆ. ಭಕ್ತಿಯಿಂದ ನಾವು ಅವನನ್ನ ಕೂಗಬೇಕು. ಧ್ವನಿ ಅನ್ನುವಂಥದ್ದೇನಿದೆ, ಆ ಶುದ್ಧವಾಗಿರ್ತಕ್ಕಂಥ ಧ್ವನಿ ನಮ್ಮದಾದ್ರೆ, ಶುದ್ಧವಾಗಿರ್ತಕ್ಕಂಥ ಪ್ರಾರ್ಥನೆ ನಮ್ಮದಾದ್ರೆ ಗುರು ಆ ಕೂಗಿಗೆ ಓಗುಡ್ತಾನೆ. ಗುರು ಓಗುಡ್ತಕ್ಕಂಥದ್ದು ಶುದ್ಧವಾಗಿರ್ತಕ್ಕಂಥ ಪ್ರಾರ್ಥನೆಗೆ ಮಾತ್ರ, ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರಾರ್ಥನೆಗೆ ಮಾತ್ರ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.